ಒಂದೇ ಒಂದು ವಿಳೆದೆಲೆ ಇದ್ದರೆ ಸಾಕು, ಜಿರಳೆ, ಹಲ್ಲಿ ಮತ್ತು ಗಿಡಗಳಿಗಿರುವ ಹುಳುಗಳನ್ನು ಕೂಡ ಕಡಿಮೆ ಮಾಡ್ಬೋದು. Hello friends, welcome back to my channel. ಗೃಹಿಣಿಯರಿಗೆ use ಆಗುವಂತಹ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಟೊಮೆಟೊ ಹಣ್ಣು ತಂದಿರ್ತೀವಿ ನೋಡಿ, ಆ್ಯಪಲ್ ಟೊಮೆಟೊ. ಇವಾಗಂತೂ ತುಂಬ ಮಳೆ ಮತ್ತು ಕೋಲ್ಡ್ ಸೀಸನ್ ಆಗಿರೋದ್ರಿಂದ ಟೊಮೆಟೊಗಳು ಕೆಲವೊಂದು ಸಲ ನಾವು ತಂದಿರ್ತೀವಿ, ಜಾಸ್ತಿನೇ ತಂದಿರ್ತೀವಿ, ಹಾಳಾಗ್ಬಿಡುತ್ತೆ. ಫ್ರಿಜ್ಜಲ್ಲಿ ಇಡೋಕ್ಕಂತೂ ಆಗೋದಿಲ್ಲ. ಹಾಗಾಗಿ ಈ ಥರ ಕಾಯಿ ಇರುವಂಥದ್ದು, ಸ್ವಲ್ಪ ಗಟ್ಟಿಯಾಗಿರುವಂಥದ್ದು ತಂದರೆ ಚೆನ್ನಾಗಿರುತ್ತೆ. ಹಾಗೆ ಸುಮಾರು ದಿನಗಳ ಕಾಲ ನೀವು ಟೊಮೆಟೊನ ಇಡಬೇಕಂದ್ರೆ ಈ ರೀತಿ ನೋಡಿ, ಬುಡಕ್ಕೆ ಅರಿಶಿನ ಪೇಸ್ಟನ್ನು ಕಲಸಿ ಹಚ್ಬಿಡಿ. ಈ ರೀತಿ ಗಾಳಿ ಆಡೋಂಗೆ ಒಂದು ಅಗಲವಾದ ತಟ್ಟೆ ಅಥವಾ ಏನಾದರೂ ಬುಟ್ಟಿಯಲ್ಲಿ ಹಾಕಿ ಈ ಟೊಮೊಟೊ ಇಡೋದ್ರಿಂದ ಒಂದು 15 ದಿನಗಳ ಕಾಲ ನಾವು ಟೊಮೊಟೊನ ಹಾಗೆ ಇಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಮತ್ತು ಟೊಮೆಟೊ ತರುವಾಗ ಈ ಥರ ಕಾಯಿ ರೀತಿಯಾಗಿರೋದು ತಂದರೆ ತುಂಬ ದಿನಗಳ ಕಾಲ ಬಳಕೆ ಬರುತ್ತೆ. ಅರಿಶಿನ ಹಚ್ಚಿದ ತಕ್ಷಣ ನೋಡಿ, ಈ ರೀತಿ ಅಗಲವಾದ ನಾನು ಇಂಥದ್ದೊಂದು 2-3 ತರಕಾರಿ ಹಾಕೋಕ್ಕೆ ಇಟ್ಕೊಂಡಿದ್ದೀನಿ. ಇಂಥದ್ರಲ್ಲಿ ಹಾಕಿ ಒಂದು ಕಡೆ ಇಟ್ಬಿಟ್ರೆ ಆರಾಮಾಗಿ ನಿಮಗೆ ಒಂದು ಸ್ವಲ್ಪ ಕೂಡ ಹಾಳಾಗೋದಿಲ್ಲ ಟೊಮೊಟೊ, ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಸ್ವಲ್ಪ ಕಲ್ಲುಪ್ಪಿಗೆ ಒಂಚೂರು ಎಣ್ಣೆನ ಸೇರಿಸಿದ್ದೀನಿ. ಇದನ್ನು ಕಾಯಿಗೆ ನಾವು ಹಸಿ ಕಾಯಿನೇ ಅಡುಗೆಗೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಡ್ರೈ ಆದರೂ ಅಡುಗೆ ರುಚಿಸಲ್ಲ. ಈ ರೀತಿ ಕಾಯಿಗೆ ಉಪ್ಪು ಮತ್ತು ಎಣ್ಣೆನ ಮಿಕ್ಸ್ ಮಾಡಿ ಇಡೋದ್ರಿಂದ ಒಂದು ವಾರಗಟ್ಟಲೆ ಫ್ರೆಶ್ ಆಗಿರುತ್ತೆ ಕಾಯಿ. ತುಂಬ ಚೆನ್ನಾಗಿ, ಸ್ವಲ್ಪ ಕೂಡ ಡ್ರೈ ಆಗೋಲ್ಲ ಮತ್ತು ಹಾಳಾಗೋದು ಇಲ್ಲ. ನಿಮಗೆ ಒಂದು 3-4 ಕಾಯಿ ಹೋಳಿದೆ ಮತ್ತು ಹಾಗೆ ಬೇಗ ಬೇಗ ಖಾಲಿ ಆಗೋದಿಲ್ಲ ಅಂದರೆ ಈ ರೀತಿ ಇಟ್ಕೊಳ್ಬೋದು, ಫ್ರಿಜ್ ಇಲ್ಲದೆ ಇಟ್ಕೊಳ್ಬೋದು. ಟ್ರೈ ಮಾಡಿ ನೋಡಿ, ನಮ್ಮ ಗೃಹಿಣಿಯರಿಗೆ ಇದು ಕೂಡ ತುಂಬ ಯೂಸ್ ಆಗುತ್ತೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಗಮ್ ಟೇಪನ್ನು ತೊಗೊಂಡಿದ್ದೀನಿ. ಗಮ್ ಟೇಪಲ್ಲಿ ನಾವು ಕೀಳಕ್ಕೆ ಬರಲ್ಲ, ಚೆನ್ನಾಗಿ ಅಂಟ್ಕೊಂಡ್ಬಿಡುತ್ತೆ ಅದು. ಹಾಗಾಗಿ ಅದು ಮಾಡಬಾರ್ದು ಅಂದರೆ ಒಂದು ಪಿನ್ನನ್ನು, ಸೇಫ್ಟಿ ಪಿನ್ನನ್ನು ಈ ರೀತಿ ಹಿಂಗೆ ಅಂಟಿಸ್ಬಿಟ್ಟು ಇಟ್ಬಿಡ್ಬೋದು. ನೀವು ಯಾವಾಗಾದರೂ ತೊಗೊಳ್ಳಿ. ಮತ್ತು ಇದನ್ನು ಕಟ್ ಮಾಡೋದು ಕೂಡ ಈ ಸೇಫ್ಟಿ ಪಿನ್ನಲ್ಲಿ ಕತ್ರಿ ಸಿಕ್ಕಿಲ್ಲ ನಿಮ್ಮ ಕೈಗೆ ಅಂದರೆ ಒಂಚೂರು ಇದನ್ನು ಹಿಂಗೆ ಚುಚ್ಚಿ ಎಳ್ಕೊಂಬಿಟ್ರೆ ನೀಟಾಗಿ ಕಟ್ಟಾಗುತ್ತೆ. ಇದು ತುಂಬ ಯೂಸ್ ಆಗುತ್ತೆ. ಕೆಲವೊಂದು ಚಿಕ್ಕ ಚಿಕ್ಕ ಟಿಪ್ಸ್ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ ಆಗ್ತವೆ, ಟ್ರೈ ಮಾಡಿ ನೋಡಿ. ನೋಡಿ, ಆರಾಮಾಗಿ ಮತ್ತು ಇದ್ರ ಮೇಲೇ ಈ ಗಮ್ ಟೇಪ್ ಕೂಡ ಅಂಟಿಸ್ಬೋದು. ಟ್ರೈ ಮಾಡಿ ನೋಡಿ ಈ ಟಿಪ್ಸನ್ನು. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಈ ಚಳಿ ಜಾಸ್ತಿ ಆಗಿದೆ ಇವಾಗ, ಚಳಿ ಮತ್ತು ಮಳೆನೂ ಬರ್ತಾ ಇದೆ. ಮಕ್ಕಳಿಗಂತೂ ಈ ವಾತಾವರಣ ತುಂಬ ಕೋಲ್ಡ್ ಅನಿಸುತ್ತೆ. ಹಾಗಾಗಿ ದೇಹನ ಸ್ವಲ್ಪ ಬೆಚ್ಚಗಿಟ್ಕೊಳ್ಬೇಕಂದ್ರೆ ನೋಡಿ, ಬಿಸಿ ಹಾಲಿಗೆ ಸ್ವಲ್ಪ ಶುಂಠಿ, ಸ್ವಲ್ಪ ಕಾಳುಮೆಣಸು ಕೂಡ ಹಾಕ್ಬೋದು. ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ಹಾಲನ್ನು ಡೈಲಿ ರಾತ್ರಿ ಊಟ ಆದಮೇಲೆ ಮಕ್ಕಳಿಗೆ ಒಂದೊಂದು ಗ್ಲಾಸ್ ಕುಡೋದ್ರಿಂದ ಮಕ್ಕಳಿಗಾಗಿರ್ಬೋದು, ದೊಡ್ಡವರು ಕುಡಿಬೋದು. ಈ ನೀರು ಕುಡಿಯೋದ್ರಿಂದ ಕೈಕಾಲು ನೋವುಗಳೆಲ್ಲ ಕಡಿಮೆ ಆಗುತ್ತೆ, ಮೈಕೈ ನೋವು ಕಡಿಮೆ ಆಗುತ್ತೆ. ನೋಡಿ, ಸ್ವಲ್ಪ ರುಚಿಗೆ ಸ್ವಲ್ಪ ಸಕ್ಕರೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ.
ಮಕ್ಕಳಿಗೆ ಡೈಲಿ ಒಂದೊಂದು ಗ್ಲಾಸ್ ಕೊಡೋದ್ರಿಂದ ಕೋಲ್ಡು ಆಗಲ್ಲ, ಕಫನೂ ಆಗಲ್ಲ, ಬಾಡಿ ಬೆಚ್ಚಗಿರುತ್ತೆ ಮಕ್ಕಳಿಗೆ. ಈ ನಾರ್ಮಲ್ ಹಾಲು ಮತ್ತು ಬೂಸ್ಟ್ ಹಾಕಿ ಕೊಡೋದು ಬದಲು ಈ ರೀತಿ ಅರಿಶಿನದ ಹಾಲು ಮತ್ತು ಶುಂಠಿ ಹಾಕಿ ಕೊಡೋದ್ರಿಂದ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆ. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಬಾಳೆಕಾಯಿ ತೊಗೊಂಡಿದ್ದೀನಿ. ಬಾಳೆಕಾಯಿ ಸಿಪ್ಪೆ ತೆಗೆಯೋದು ಕಷ್ಟ ಅಂದ್ಕೊಳ್ತೀರಾ, ಈ ರೀತಿಯಾಗಿ ಉದ್ದಕ್ಕೆ ಸೀಳ್ಕೊಂಬಿಡಿ. ಉದ್ದಕ್ಕೆ ಸೀಳ್ಕೊಂಡು ಕೈಯಿಂದ ನೋಡಿ ಈ ರೀತಿ ಮಾಡಿದರೆ, ಕೈಯಿಂದ ಈ ಥರ ಬಾಳೆಹಣ್ಣು ಸಿಪ್ಪೆ ಸುಲ್ದಂಗೆ ಸುಲಿದ್ಬಿಟ್ರೆ ಒಂಚೂರು ಕೂಡ ಅಂಟ್ಕೊಳ್ಳೋದಿಲ್ಲ, ಸಿಪ್ಪೆಯಲ್ಲಿ ಕೂಡ ವೇಸ್ಟ್ ಆಗೋದಿಲ್ಲ. ಸಿಪ್ಪೆ ತೆಗೆಯೋದು ಬದಲು ಈ ರೀತಿಯಾಗಿ ಐಡಿಯಾ ಮಾಡಿದರೆ ಆರಾಮಾಗಿ ಸಿಪ್ಪೆ ತೆಗಿಬೋದು. ನೋಡಿ, ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಹಸಿಮೆಣಸಿನ್ಕಾಯಿನ ತಂದ ತಕ್ಷಣ ಈ ರೀತಿ ಹಣ್ಣು ಸಪ್ರೇಟ್ ಮತ್ತು ಕಾಯಿ ಸಪ್ರೇಟ್ ಎಲ್ಲ ಮಾಡ್ಕೊಳ್ತೀವಿ. ತೊಟ್ಟು ತೆಗೆದು ಒಂದು ಬಾಕ್ಸಲ್ಲಿ ಹಾಕಿಟ್ರೆ ಮೆಣಸಿನ್ಕಾಯಿ ಚೆನ್ನಾಗಿರುತ್ತೆ. ಹಾಗೆ ತೊಟ್ಟನ್ನು ಕೂಡ ಬಿಸಾಕೋದು ಬೇಡ. ಈಗ ನೋಡಿ, ಒಂದು ಬೇಷನಲ್ಲಿ ಒಂದು ನೀರು ತೊಗೊಂಡಿದ್ದೀನಿ. ಈ ತೊಟ್ಟುಗಳನ್ನೆಲ್ಲವನ್ನು ಹಾಕಿ ಚೆನ್ನಾಗಿ ಕೈಯಿಂದ ಈ ರೀತಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡು 1 ಅವರ್ ಹಾಗೆ ಮುಚ್ಚಿಟ್ಬಿಟ್ರೆ ತೊಟ್ಟುಗಳು ಚೆನ್ನಾಗಿ ನೆಂದಿದೆ. ಇವಾಗ ಕೈಯಿಂದ ಈ ಥರ ಚೆನ್ನಾಗಿ ಕಿವುಚ್ಕೊಳ್ಬೇಕು. ಅದ್ರದ್ದು ತೊಟ್ಟಲ್ಲಿರುವ ಅದರ ಒಂದು ಖಾರದ ಅಂಶ ಎಲ್ಲ ನೀರೊಳಗೆ ಬಿಟ್ಕೊಳ್ಬೇಕು. ಅಲ್ಲಿವರೆಗೂ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಈ ಒಂದು ಸ್ಮೆಲ್ ಘಾಟ ಹೊಡಿತಾ ಇದೆ. ಈ ಲಿಕ್ವಿಡನ್ನು ಹಾಕೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಇರುತ್ತೆ, ಹಸುರಾಗಿರುತ್ತೆ, ಯಾವತ್ತೂ ಗಿಡ ಒಣಗೋಗೋದಿಲ್ಲ. ಟ್ರೈ ಮಾಡಿ ನೋಡಿ ಈ ಲಿಕ್ವಿಡನ್ನು. ಇದನ್ನು ಸ್ಪ್ರೈ ಬಾಟಲಿಗೆ ಹಾಕಿ ಸ್ಪ್ರೈ ಕೂಡ ಮಾಡ್ಬೋದು ನೀವು. ಎಷ್ಟು ಗಿಡಗಳಿದೆ ಡೈಲಿ ಒಂದೊಂದು ಸ್ವಲ್ಪ ಸ್ವಲ್ಪ ಒಂದು ಸಲ ಮಾಡಿಟ್ರೆ ಒಂದು ವಾರ ಆಗುತ್ತೆ ಈ ಲಿಕ್ವಿಡ್. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಮಕ್ಕಳಿಗೆ ಈಗ ಚಳಿಗಾಲ ಬಂತಂದರೆ ಕೋಲ್ಡ್ ಜಾಸ್ತಿ ಆಗ್ತಾ ಇರುತ್ತೆ, ಮಕ್ಕಳ ಆರೋಗ್ಯ ಹಾಳಾಗ್ಬಿಡುತ್ತೆ, ಕೋಲ್ಡಿಂದ ಗಂಟಲು ನೋವು ಅದೆಲ್ಲ ಪ್ರಾಬ್ಲಮ್ ಆಗುತ್ತೆ. ನೋಡಿ, ಈ ಚಳಿಗಾಲದಲ್ಲಿ ಹೀಗೆ ಮಾಡಿ. ಈರುಳ್ಳಿ ಪೀಸನ್ನು ತಗೊಳ್ಳಿ, ಒಂದು 2-3 ಈರುಳ್ಳಿ ಪೀಸನ್ನು ತಗೊಳ್ಳಿ. ಮಕ್ಕಳಿಗೆ ಕೋಲ್ಡ್ ಆದಾಗ ಎರಡೆರಡು ಈ ರೀತಿ ಈರುಳ್ಳಿ ಸಿಪ್ಪೆನ ಕಾಲಿಗೆ ಈ ರೀತಿ ಅಂಟಿಸ್ಬಿಟ್ಟು ಸಾಕ್ಸ್ ಹಾಕಿ ರಾತ್ರಿ ಟೈಮಲ್ಲಿ ಮಲಗಿಸ್ಬಿಡಿ. ಈ ರೀತಿ ಮಾಡೋದ್ರಿಂದ ಮಕ್ಕಳಿಗೆ ಎಂಥದೇ ಕೋಲ್ಡ್ ಬಂದರೂ ಈ ಈರುಳ್ಳಿ ಹೀರ್ಕೊಂಡ್ಬಿಡುತ್ತೆ, ಬೇಗ ಕಡಿಮೆ ಆಗುತ್ತೆ ಕೋಲ್ಡ್. ಟ್ರೈ ಮಾಡಿ ನೋಡಿ. ನನ್ನ ಮಗನಿಗೆ ಕೋಲ್ಡ್ ಆಗಿದೆ ಸ್ವಲ್ಪ, ಹಾಗಾಗಿ ಈ ಒಂದು ಟಿಪ್ಸನ್ನು ಫಾಲೋ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಟ್ರೈ ಮಾಡಿ ನೋಡಿ ಸ್ನೇಹಿತರೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ವೀಳ್ಯದೆಲೆ ತೊಗೊಂಡಿದ್ದೀನಿ, ವೀಳ್ಯದೆಲೆ ಟಿಪ್ಸನ್ನು ಮಾಡೋಣ. ಒಂದೇ ಒಂದು ವೀಳ್ಯದೆಲೆ ಇದ್ದರೆ ಎಷ್ಟು ಪ್ರಯೋಜನ ಇದೆ ನೋಡ್ತಾ ಹೋಗಿ. ಇದು ಕಫ ಕೋಲ್ಡಿಗಾಗಿರ್ಬೋದು, ಮತ್ತು ಈ ಕೆಲವೊಂದು ಜಿರಳೆಗಳನ್ನು ತೆಗಿಯೋಕ್ಕೂ ಕೂಡ ಒಂದು ಒಳ್ಳೆ ಮೆಡಿಷನ್ ಅಂತಲೇ ಹೇಳ್ಬೋದು. ಒಂದು ವೀಳ್ಯದೆಲೆನ ಒಂದು ಕುಟ್ಟೋಕಲ್ಲಿಗೆ ಹಾಕಿ ಪೇಸ್ಟ್ ರೀತಿ ತರಿತರಿಯಾಗಿ ಮಾಡ್ಕೊಳ್ಳೋಣ. ಈಗ ನಿಮ್ಮ ಹತ್ರ ಯಾವ್ದಾದ್ರು ಎಕ್ಸ್ಪೈರಿ ಆಗಿರುವ ಮಾತ್ರೆ, ಚೆನ್ನಾಗಿರೋ ಮಾತ್ರೆ ಇದ್ರೂ ಪರವಾಗಿಲ್ಲ, ಒಂದೇ ಒಂದು ಮಾತ್ರೆ ತೊಗೊಂಡು ವೀಳ್ಯದೆಲೆ ಜೊತೆಗೇ ಸೇರಿಸಿ ಇದನ್ನು ಕೂಡ ಕುಟ್ಟಿ ಪೇಸ್ಟ್ ರೀತಿ ರೆಡಿ ಮಾಡ್ಕೊಳ್ಳೋಣ. ಇವಾಗ ತರಿತರಿಯಾಗಿ ರೆಡಿಯಾಗಿದೆ. ಇದನ್ನು ಕೈಯಿಂದ ರೀತಿ ಒಂದು ಬೌಲಿಗೆ ಹಾಕ್ಕೊಳ್ಳೋಣ. ನೋಡಿ, ಒಂದೇ ನಾನು ಈ ವೀಳ್ಯದೆಲೆನ ತೊಗೊಂಡಿದ್ದು.
ಎಷ್ಟು ಪ್ರಯೋಜನ ಇದೆ ನೋಡಿ. ಈಗ ಇದಕ್ಕೆ ಒಂದು ಅರ್ಧ ಬೌಲ್ ಆಗುವಷ್ಟು ಕುದಿ ಕುದಿ ನೀರನ್ನು ಹಾಕ್ಕೊಳ್ಳೋಣ. ಚೆನ್ನಾಗಿ ಕಾಯಬೇಕು ನೀರು. ಆ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಈ ನೀರನ್ನು ಒಂದು 2ರಿಂದ 3 ನಿಮಿಷಗಳ ಕಾಲ ಹಾಗೆ ಒಂದು ಪ್ಲೇಟನ್ನು ಮುಚ್ಚಿ ಇಟ್ಬಿಡೋಣ. ಸ್ವಲ್ಪ ಹೊತ್ತು ಅದು ಚೆನ್ನಾಗಿ ನೆನಿಬೇಕು. ಇದ್ರ ಜೊತೆಗೇ ಒಂದು ಸ್ವಲ್ಪ ಅರಿಶಿಣದ ಪೇಸ್ಟ್ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ಒಂದು ಒಳ್ಳೆ ಆ್ಯಂಟಿಬಯೋಟಿಕ್ ಅಂತಲೇ ಹೇಳ್ಬೋದು. ಇವಾಗ ನೋಡಿ ರೆಡಿ ಇದೆ. ಈಗ ಸ್ವಲ್ಪ ಬಿಸಿ ಇದೆ, ಇದನ್ನು ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಸ್ಪ್ರೈ ಬಾಟಲಿಗೆ ಹಾಕ್ಕೊಳ್ಳೋಣ. ನಿಮ್ಮ ಮನೆಗಳಲ್ಲಿ ಜಿರಳೆಗಳು, ಸೊಳ್ಳೆಗಳು ಮತ್ತು ಹಲ್ಲಿಗಳು, ಸಣ್ಣ ಸಣ್ಣ ನೊರ್ಜೆಗಳು ಜಾಸ್ತಿ ಇದ್ದರೆ ಈ ಲಿಕ್ವಿಡ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡಿ, ನಾನು ಈ ಸ್ಪ್ರೈ ಬಾಟಲಿಗೆ ಎಲ್ಲ ಲಿಕ್ವಿಡನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಎಲ್ಲಿ ನಿಮಗೆ ನಿಮ್ಮ ಮನೆಗಳಲ್ಲಿ ಎಲ್ಲಿ ಜಿರಳೆಗಳು ಮತ್ತು ಸೊಳ್ಳೆಗಳಿರುತ್ತೋ ಅಲ್ಲಿ ಹಾಕ್ಕೊಳ್ಬೋದು. ಮತ್ತು ಗಿಡಗಳ ಎಲೆಗಳೆಲ್ಲ ಹುಳ ತಿಂದು ಕೆಂಪಾಗಿಬಿಟ್ರೆ ಈ ಒಂದು ಲಿಕ್ವಿಡ್ ಹಾಕಿದರೆ ಅಲ್ಲಿರೋ ಹುಳಗಳು ಕೂಡ ಸಾಯುತ್ತೆ. ಟ್ರೈ ಮಾಡಿ ನೋಡಿ. ಇವತ್ತಿನ ಎಲ್ಲ ಯೂಸ್ಫುಲ್ ಟಿಪ್ಸ್ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಯಾವ ಟಿಪ್ಸ್ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಗೃಹಿಣಿ ನಂಬರ್ 1 ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.